ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 49ನೇ ಹುಟ್ಟುಹಬ್ಬ ಆಚರಣೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಹಬ್ಬದ ಸಡಗರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಪ್ರಪಂಚದಲ್ಲಿ ಬಹಳಷ್ಟು ಅಭಿಮಾನದ ಹರಿವನ್ನ ನಾವು ಕಂಡಿದ್ದೇವೆ. ಆದರೆ ಇಡೀ ರಾಜ್ಯವೇ ತಮ್ಮ ಮನೆ ಮನಗಳಲ್ಲಿ, ಸಂಘ ಸಂಸ್ಥೆಗಳು ಒಗ್ಗಟ್ಟಿನಲ್ಲಿ ಒಬ್ಬ ಮಹಾನುಭಾವನ ಹುಟ್ಟುಹಬ್ಬದ ಪ್ರೀತಿಯ ರಭಸದ ಹರಿವನ್ನ ಕಾಣೋದು ಕರ್ನಾಟಕದಲ್ಲಿ ಮಾತ್ರ. ಅದು ನಮ್ಮ ಬಿಂದಾಸ್ ಹುಡುಗ, ವೀರ ಕನ್ನಡಿಗ, ರಾಜಕುಮಾರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ವಿಷಯದಲ್ಲಿ. ಹೌದು ಸ್ನೇಹಿತರೆ, ಕರ್ನಾಟಕದ ಅಪ್ಪು ಅಭಿಮಾನಿಗಳು ಇಂದು ನಮ್ಮ ನಗುವಿನ ಮಂದಹಾಸದ ದೊರೆ, ದಾನದಲ್ಲಿ ಕರ್ಣ, ಪ್ರೀತಿಯಲ್ಲಿ ಪರ್ವತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 49ನೇ ಹುಟ್ಟುಹಬ್ಬವನ್ನು ಕರ್ನಾಟಕದಾದ್ಯಂತ ಅವರ ಹುಟ್ಟುಹಬ್ಬವನ್ನು ವಿಭಿನ್ನ ಶೈಲಿಯಲ್ಲಿ ಆಚರಿಸುತ್ತಿದ್ದಾರೆ. ಅಂತೆಯೇ ಕಲಬುರಗಿ ನಗರದಲ್ಲಿಂದು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ವಿಶ್ವಮಾನವ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 49ನೇ ಹುಟ್ಟುಹಬ್ಬದ ಪ್ರಯುಕ್ತ ಅಪ್ಪು ಸರ್ಕಲ್, SBI bank, Sangameshwara ಕಾಲೋನಿಯಲ್ಲಿ ಅನ್ನಸಂತರ್ಪಣೆ ಸಮಾರಂಭ ಮತ್ತು ವಿಶೇಷವಾಗಿ ಅಪ್ಪು ಅಭಿಮಾನಿಗಳಿಂದ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಅಪಾರ ಅಪ್ಪು ಅಭಿಮಾನಿಗಳ ಬಳಗ ಉಪಸ್ಥಿತವಿತ್ತು. ಇದು target truth, ಸದಾ ಅಭಿಮಾನದ ಅಭಿಮಾನಿಗಳೊಂದಿಗೆ. ನಮಸ್ಕಾರ.
ನಮಸ್ಕಾರ ಗುಲ್ಬರ್ಗ ಮಹಾಜನತೆಗೆ ಹಾಗೂ ಕರ್ನಾಟಕ ಜನತೆಗೆ. ಇವತ್ತಿನ ದಿನ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಅಪ್ಪು ಅಭಿಮಾನಿಗಳ ಬಳಗದಿಂದ ಇವತ್ತು ಅನ್ನ ಸಂತರ್ಪಣೆ, ಬ್ಲಡ್ ಡೊನೇಷನು, ಉಚಿತ ಆರೋಗ್ಯ ಶಿಬಿರವನ್ನು ನಾವು ಏರ್ಪಡಿಸಿದ್ದೀವಿ. ಸೊ ಈ ಮಹಾನ್ ವ್ಯಕ್ತಿಯ ಕಾರ್ಯಕ್ಕೆ ಕೆಲವು ಅವರು ದುಷ್ಟ ಅನ್ಬೇಕು, ಅವರು ಮನುಷ್ಯರು ಅನ್ಬೇಕು ಅನ್ನೋದು ನನಗೆ ತಿಳಿತಾ ಇಲ್ಲ. ಸೊ ಇನ್ಸ್ಪಿರೇಷನ್ ಡೇ ಅಂತ ನಮ್ಮ ಕರ್ನಾಟಕ ರಾಜ್ಯನ ಘೋಷಣೆ ಮಾಡಿದ್ಮೇಲೆ ಆ ಶಬ್ದದ ಅರ್ಥ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಇನ್ಸ್ಪಿರೇಷನ್ ಡೇ ಅಂತ ಮಾಡಿದ್ರು ರಾಜ್ಯ ಸರ್ಕಾರ. ಸೊ ಗುಲ್ಬರ್ಗದಲ್ಲಿ ಒಂದು ಕಾನೂನು, ಸೌತ್ ಕರ್ನಾಟಕ ಒಂದು ಕಾನೂನು, ಹೊಸಪೇಟೆಗೆ ಒಂದು ಕಾನೂನು. ಸತತವಾಗಿ ನಾವು ಮೂರನೇ ವರ್ಷ ಇದು, ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ. ಬರ್ತ್ಡೇ ಸೆಲೆಬ್ರೇಷನ್ ಆಗಲಿ, ಪುಣ್ಯತಿಥಿ ಆಗಲಿ ಮಾಡ್ತಿರ್ಬೇಕಾದ್ರೆ ಎಲ್ಲಿಲ್ಲದ ಏನೋ ಒಂದು ಗೊಂದಲ, ಒಂದು ಕಿಡಿಗೇಡಿಗಳು ಅಭಿಮಾನಿಗಳ ಹೃದಯನ ಕೆದಕ್ತಾ ಇದ್ದಾರೆ ಅವರು.
ನಾವು ಕಾನೂನು ಪ್ರಕಾರವಾಗಿ ಒಂದು ನ್ಯಾಯಯುತವಾಗಿ ಒಂದು ಒಳ್ಳೆಯ ಮಾರ್ಗದಲ್ಲಿ ಅಭಿಮಾನಿಗಳ ಬಳಗಕ್ಕೆ ನಾನು ತಗೊಂಡು ಒಂದು ಅವರ ಮಾಡ್ತಕ್ಕಂಥ ಒಂದು ಸಮಾಜ ಸೇವೆ ಕೆಲಸಕ್ಕೆ ನಾವು ಒಂದು ಅಳಿಲು ಸೇವೆ ಸಲ್ಲಿಸೋಕ್ಕೂ ಬಿಡ್ತಾ ಇಲ್ಲ ಇಲ್ಲಿ ಮಹಾನಗರ ಒಂದು ಅಧಿಕಾರಿಗಳು. ನಾವು ಯಾವ ರೀತಿ ಕೃತಜ್ಞತೆ ಸಲ್ಲಿಸ್ಬೇಕು ಅಂತಂದರೆ, ಗುಲ್ಬರ್ಗದಲ್ಲಿ ನಾವು ಇದೀವಲ್ಲ, ನಾವೆಲ್ಲ ಅಭಿಮಾನಿಗಳು, ಇಲ್ಲಿ ನಾವೆಲ್ಲರೂ ಇದ್ದಿದ್ದೇ ಮಹಾ ತಪ್ಪೇನು ಅಂತ ಅನಿಸ್ತಾ ಇದೆ. ಅವರು ಹೊಗಳುವ ಪದಾರ್ಥ ಪ್ರತಿ ಕ್ಷಣ ಕ್ಷಣಕ್ಕೂ ಅಭಿಮಾನಿಗಳ ಹೃದಯ ಬಡಿತಾ ಇರುತ್ತೆ. ಪುನೀತ್ ರಾಜ್ಕುಮಾರ್ ಅವರು ದೈವಾಧೀನರಾದಾಗ ಎಲ್ಲರೂ ಹಡತ ತಾಯಿ ತಂದೆ ಅಣ್ಣ ತಮ್ಮಂದ್ರು ಸರಿ ಹೋದ್ರೆ ಅಳಲ್ಲ. ಪುನೀತ್ ರಾಜ್ಕುಮಾರ್ ಅವರು ಸರಿ ಹೋದ್ರೆ ಪ್ರತಿಯೊಬ್ಬ ಜೀವಿ ಕಿವಿ ಬಿದ್ದ ತಕ್ಷಣ, ಕಣ್ಣಿಗೆ ಬಿದ್ದ ತಕ್ಷಣ ಕಣ್ಣ ನೀರು ಹಾಕಿದ್ರು. ಅಂತ ಮಹಾನ್ ವ್ಯಕ್ತಿಯ ಒಂದು ಕಾರ್ಯಕ್ಕೆ ಇಲ್ಲಿ ನಮ್ಮ ಗುಲ್ಬರ್ಗ ಮಹಾನಗರದಲ್ಲಿ ಬಹಳಷ್ಟು ತೊಂದರೆ ಆಗ್ತಾ ಇದೆ. ನಾವು ಇವತ್ತಿಗೂ ಬೆಂಗಳೂರು ಮಹಾನಗರಕ್ಕೆ ಹೋಗಿಲ್ಲ, ಅಲ್ಲೆಲ್ಲ ಇದ್ದಾರೆ, ಗಂಡಂದ್ರು ಇದ್ದಾರೆ, ಅಲ್ಲಿ ಸಾರಾ ಗೋವಿಂದ್ ಸರ್ ಇದ್ದಾರೆ, ವಾಟಾಳ್ ನಾಗರಾಜ್ ಇದ್ದಾರೆ. ನಾವು ಕರ್ನಾಟಕದವರೇ, ನಾವು ಕನ್ನಡದವರೇ. ಗುಲ್ಬರ್ಗ ಏನು ಮಹಾರಾಷ್ಟ್ರದಲ್ಲಿಲ್ಲ, ತೆಲಂಗಾಣದಲ್ಲಿಲ್ಲ. ನಮ್ಗೆಲ್ಲ ಯಾಕೆ ಈ ರೀತಿ ಹಿಂಸೆ ಕೊಡ್ತಾ ಇದ್ದೀರಿ? ನಮ್ಗೆ ಮಾಡಕ್ಕೆ ಯಾಕೆ ಬಿಡ್ತಾ ಇಲ್ಲ? ಅವರು ಒಂದು ಪುತ್ಳಿಗೋಸ್ಕರ, ಪುತ್ಳಿ ಅಂದ್ರೆ ಒಂದು ಸ್ಟ್ಯಾಚ್ಯೂ ಎಲ್ಲರದು ಆಗಲ್ಲ, ಕೋಟಿಗೊಬ್ಬರದು ಮೂರ್ತಿ ಆಗುತ್ತೆ. ಯಾಕಾಗತ್ತೆಪ್ಪ ಅಂದ್ರೆ ಅವ್ರು ಎಲ್ಲರಿಗೂ ಒಬ್ರು ಇನ್ಸ್ಪೈರ್, ನವ ಯುವಕರಿಗೆ. ಅವ್ರು 46 ವರ್ಷಕ್ಕೆ ಹೋದ್ರು ಕೂಡ ಇನ್ನು ಬರ್ತಕ್ಕಂಥ ಮುಂದಿನ ಯುವ ಪೀಳಿಗೆಗೆ ಅವರೊಬ್ರು ಮಾದರಿ ಆಗ್ಲಂತ ನಾವು ಮೂರ್ತಿಗೋಸ್ಕರ ಪರ್ಮಿಷನ್ ಕೇಳಿದ್ರೆ ನಮಗೆಲ್ಲ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು.
ನಾವು ನೋಡಿ ಹುಡುಗರು, ಸಣ್ಣ ಹುಡುಗರು ಇವರೆಲ್ಲ ಏನಾದ್ರು ಸಣ್ಣ ಹಿಡಿದು ನಮ್ಮಲ್ಲಿ ಇದು ಮಾಡಿದ ಅವರ ಅಭಿಮಾನಿಗಳು, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು. ಅವರು ಪಾಪ ಯಾರೂ ಮಾಡದ ಎಲ್ಲ ಕೆಲಸ ಅವರೇ ಮಾಡ್ತಿದ್ದಾರೆ. ದೊಡ್ಡವ್ರ ಬಳಿ ಹೋಗಿದ್ರು, ಎಲ್ಲರ ಬಳಿ ಹೋದ್ರು, ಕಾರ್ಪೊರೇಷನ್ ಬಳಿ ಹೋಗಿದ್ರು, ಕಮಿಷನರ್ ಬಳಿ ಹೋದ್ರು, ಇವು ಎಲ್ಲ ನಿಮ್ಮ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲರ ಬಳಿ ಹೋಗಿದ್ರು. ಅವ್ರ ಪಾಪ ಮೂವರು ಹಗಲು ರಾತ್ರಿ ದುಡಿಯಕತ್ತಾರ. ಅವರಿಗೆಲ್ಲ ನಾವೇ ಭಾಳ ಏನು ಕೇಳಲಾಗಿರೋ, ಸಣ್ಣದೊಂದು ಪರ್ಮಿಷನ್ ಕೊಡ್ರಿ ನಮಗಂತ ಕೇಳಕತ್ತಾರ. ಮುಂಜಾನೆ ಭೀ ಏನದ ಗದ್ದಲ ಆಯಿತು. ಮುಂಜಾನೆ ಏನದ ಇಲ್ಲ ಇಲ್ಲ ರೀ, ಏನೋ ಯಾವ ಬ್ಯಾನರ್ ಹಚ್ಚಬಾರ್ದು, ನೀವು ಇದು ಬಳಸೋ ಊಟ ಕೊಡಬಾರ್ದು, ಅನ್ನದಾಸೋಹ ಮಾಡಬಾರ್ದು ಅಂತ ಹೇಳಿದ್ರು. ಮತ್ತು ರಕ್ತದಾನ ಮಾಡಬಾರ್ದು ಪಾಪ ಇದು ಮಾಡ್ದು, ಅದು ಭೀ ಅಬ್ಜೆಕ್ಷನ್ ಆಯಿತು. ಮತ್ತು ಮಾಲೀಕ ಕೂತಾರ ಬಂದಿರು, ಬಂದವ್ರನ್ನ ಅವ್ರೇನಂದ್ರೆ ಇಲ್ಲ ರೀ ಬರೀ ಸೊಪ್ಪು ಇದು ಮಾಡ್ಕೋರಿ, ಅನ್ನದಾಸೋಹ ಏನದಲ್ಲ ಬರೀ ಏನದಲ್ಲ ಬಡ್ರಿಗೆ ಅನ್ನದಾಸೋಹ ಮಾಡ್ರಿ, ಕೇಕ್ ಎಲ್ಲ ಅಲ್ಲೇ ಇದು ಮಾಡ್ರಿ ಅಂತಂದ್ರು. ಎದಕ್ಕಂದ್ರೆ ಈ ಸಾರ್ವಜನಿಕರಿಗೆ ಎದಕ್ಕೆ ತ್ರಾಸು ಕೊಡ್ತಾ ಇದ್ದೀರಿ ನೀವು? ಎಲ್ಲದಕ್ಕೂ ಪರ್ಮಿಷನ್ ತೊಗೋಬೇಕು. ಅವ್ರ ಪಾಪ ಎಷ್ಟು 3 ವರ್ಷ ಆಯ್ತದ, ಒಂದೆಲ್ಲ ಎರಡಲ್ಲ, 3 ವರ್ಷ ಪರ್ಮಿಷನ್ ತೊಗೊಂಡ್ರೆ ಭೀ ಏನದ ಇನ್ನೂ ಇವತ್ತು ಬರ್ರಿ ನಾಳೆ ಬರ್ರಿ ಅನ್ನಕತ್ತಾರೆ. ಹಗಲು ರಾತ್ರಿ ಓಡಾಡಕತ್ತಾರ ಅವ್ರು, ಎಲ್ಲ ಕಡೆ ಓಡಾಡಕತ್ತಾರೆ. ಅಂದ್ರೆ ಏನದ ಇಲ್ರಿ ಬರ್ತೀವಿ ಮಾಡ್ತೀವಿ ಅಂತ. ನಾವೇನು ಜಾಗ ಕೇಳೋದು ಇಷ್ಟೇ ಸಣ್ಣದು, ನಾವೇನು ದೊಡ್ಡ ಜಾಗ ಕೇಳ್ತಾ ಇಲ್ಲ, ಬರೀ ಒಂದು ಅರ್ಧ ಫೀಟ್ ಜಾಗ. ಅವ್ರೇನೋ ಅಭಿಮಾನಿ ಅವಪ್ಪ ಆತ ಜನರಿಗೆ ಅಭಿಮಾನಿಯಾಗಿ ದೇವ್ರ ಅನ್ನತ, ನೀವು ಯಾಕೆ ಎಷ್ಟು ಇದು ಮಾಡ್ತಾ ಇಲ್ಲ, ಇದು ಮಾಡ್ತಾ ಇದ್ದೀರಿ ನೀವು?
ಸಂಗಮೇಶ್ವರ ಕಾಲನಿಯಲ್ಲಿ ಅದೇ ಒಪ್ಪಗೋಡ ಅಭಿಮಾನಿ ಬಳಗದಿಂದ ಒಂದು ಈಗ ಆರ್ಗನೈಸ್ ಮಾಡಿದ್ದಾರೆ ಇದೇ ತರ ಪುಣ್ಯಸ್ಮರಣೆ.
ಹಾಂ ರೀ,
ಅಲ್ಲಿ ಎಲ್ಲರಿಗೆ ಬಂದಿದಾರಲ್ಲ, MLA ಅವ್ರು ಬಂದಿದ್ರು, ಎಲ್ಲರೂ ಪರ್ಮಿಷನ್ ಕೊಟ್ಟಿದ್ರು.
ಅಲ್ರಿ ಕೊಡೋದಿಲ್ಲ. ಇದು ಇಲ್ಲಿ ಯಾಕೆ ಏನು ಪ್ರಾಬ್ಲಮ್ ಏನದ ಅಲ್ಲ, ನಮಗೆ ಯಾಕೆ ಅಬ್ಜೆಕ್ಷನ್ ಮಾಡ್ಬೇಕಾದ್ರೆ ಏನದ ಗೊತ್ತಾಗಬೇಕಲ್ಲ ನೀವು.
ಅಲ್ಲ, ನಿಮ್ಗೆ ಯಾಕೆ ಅಬ್ಜೆಕ್ಷನ್ ಮಾಡ್ರು?
ನೋಡಿ, ರೀಸನ್ ಕೊಡ್ರಿ. ಇಲ್ಲ ಈಗ ಎಲೆಕ್ಷನ್ ಇದೆ ಬಿಡಿ, ಪಾಪ ಎಲೆಕ್ಷನ್ ಇದೆ, ಅವ್ರು ಮಾಡ್ತಾರೆ. ಈಗ ವರ್ಷ ವರ್ಷ ಬಂದಿಲ್ಲ, ಇದು ರಾಜಕೀಯದ ಎಂಟ್ರಿನ.
ಇದೇನ್ ರಾಜಕೀಯ ಅಲ್ಲಲ್ಲ, ಇದೇನ್ ರಾಜಕೀಯ ಅಲ್ಲ.
ಈಗ ನೀವು ಬೆಳಗ್ಗೆ ಹಿಡ್ದ ನಿನ್ನೆ ಏನಾದ್ರು ಪರ್ಮಿಷನ್ ತೊಗೊಂಡು ಮಾತಾಡ್ದಾರಲ್ಲ, ಮೂರು ತನಕ ಮಾಡ್ತಾ ಇದ್ದಾರಲ್ಲ ಅವ್ರೊಬ್ಬರು ದೊಡ್ಡವ್ರು ಇದ್ದರೆ ಪರ್ಮಿಷನ್ ನಮಗೆ ಇಲ್ಲ. ನಾವು ಅವರು ಅಭಿಮಾನಿಗಳಾರ ಪಾಪ, ಹುಡುಗರು ಸಣ್ಣ ಸಣ್ಣ ಹುಡುಗರು. ಈಗ ನಾಳೆ ಏನೋ ಮಾಡ್ತಾರೋ ಅನ್ಸ್ಬಿಡ್ತಾರೆ ಅವರು, ಏನಪ್ಪ ನಾಳೆ ನಮ್ದು ನೌಕರಿ ಹೋಗ್ತದ, ನಮ್ಮ ದುಕಾನ್ಗಳು ಹೋಗ್ತಂತ ಅನ್ಸ್ತಾರೆ ಅವರು. ನಾ ಅವ್ರಿಗೆ ಏನಂದೆ, ನೋಡಪ್ಪ ಯಾರು ಅಂಜಬೇಡ್ರಿ, ನಾ ಇರ್ತೀನಿ ಅದರ. ನಾವು ರಾಜಕೀಯದ ಎಂಟ್ರಿ ತರಿಸಲ್ಲ, ನಮ್ದು ಏನದು ಎಲ್ಲರೂ ಅಭಿಮಾನಿಗಳು, ಇವ್ರ ಆತ ಎಲ್ಲ ಅಭಿಮಾನಿನ ಪಾಪ ಯಾರಿಗೇನು ಮಾಡಿಲ್ಲ. ಹುಡುಗರು ಏನೋ ಅಭಿಮಾನಿಯರ, ಎಲ್ಲ ಅಭಿಮಾನಿಗಳಾರ. ನಾವೇನೋ ರಾಜಕೀಯದ ಹೆಸರು ತಗೋಲ್ಲ, ಯಾರ್ದು ಏನೋ ಇದು ಮಾಡೋದಿಲ್ಲ. ನಮಗೇನಾದ್ರು ಪರ್ಮಿಷನ್ ಕೊಡ್ರಿ, ಒಂದು ಪರ್ಮಿಷನ್ ಕೊಡ್ರಿ.